ಹಲೋ ಫ್ರೆಂಡ್ಸ್, ನಾವು ಇವತ್ತು ನಿಮಗೆ ಪುನೀತ್ ರಾಜ್ಕುಮಾರ್ ಅವರ ಸ್ಮಾರಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದು ಇರೋದು ಕಂಠೀರವ ನಗರದಲ್ಲಿ, ಕಂಠೀರವ ಸ್ಟೇಡಿಯಂ ಪಕ್ಕಾನೇ. ಮೆಜೆಸ್ಟಿಕ್ನಿಂದ ಸುಮಾರು 9 ಕಿಲೋಮೀಟರ್ ದೂರ ಇದೆ. ಅವರ ತಂದೆ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕದಲ್ಲೇ ಪುನೀತ್ ಅವರ ಹಾಗೂ ಅವರ ತಾಯಿಯಾದ ಪಾರ್ವತಮ್ಮ ರಾಜ್ಕುಮಾರ್ ಅವರ ಸ್ಮಾರಕ ಇರೋದು. ಮೂರು ಜನರ ಸ್ಮಾರಕ ಒಂದೇ ಕಡೆ ಇರೋದು. ಇಲ್ಲಿ ನೀವು ನೋಡಬಹುದು, ಅವರು ನಟನೆ ಮಾಡಿರುವ ಎಲ್ಲ ಸಿನಿಮಾದ ಫೋಟೋಸು ಇಲ್ಲಿ ಹಾಕಿದ್ದಾರೆ. ಇಲ್ಲೇ ಇರೋದು ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕ. ಮೈಸೂರು ಮಹಾರಾಜರು ಹೇಳ್ತಿದ್ದರಂತೆ, ದಯವಿಟ್ಟು ನೀವು ರಾಜರ ಬಟ್ಟೆಯಲ್ಲಿ ನಮ್ಮ ಎದುರು ಬರಬೇಡಿ ಅಂತ, ನಮಗೆ ನಾಚಿಕೆ ಆಗುತ್ತೆ ಅಂತ. ಅಂದರೆ ರಾಜರ ಪಾತ್ರ ಅವರಿಗೆ ಅಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ಇವರ ಪಕ್ಕನೇ ಅವರ ಧರ್ಮಪತ್ನಿ ಪಾರ್ವತಮ್ಮ ರಾಜ್ಕುಮಾರ್ ಅವರ ಸ್ಮಾರಕ ಇರೋದು. ಅಮ್ಮನ ಪಕ್ಕನೇ ಅಪ್ಪು ಅವರ ಸ್ಮಾರಕ ಇರೋದು. ಸೊ ಇಲ್ಲೇ ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಅಪ್ಪು ಅವರ ಸ್ಮಾರಕ ಇರೋದು. ಎಲ್ಲ ಇದ್ದು ಏನೂ ಇಲ್ಲದ ಹಾಗೆ ನಿಂತಿರುವ, ಆಕಾಶ ನೋಡದ ಕೈಯೇ ನಿನದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಹಣ್ಣೆಲೆ ಕಾಯೋ ವಿನಯದಿ ಹೀಗೆ, ನಿನ್ನನ್ನು ಪಡೆದ ನಾವೇ ಪುನೀತ.